ಇದು ದೊಡ್ಡಬಳ್ಳಾಪುರ ರಸ್ತೆಯಿಂದ ಕೆ ಜಿ ಶ್ರೀನಿವಾಸಪುರಕ್ಕೂ ಹಳ್ಳಿಗೆ ಹೋಗುವಂಥ ಒಂದು ರಸ್ತೆ ಇದು. ಇದು ಅಮ್ಮೋರ್ ಲೇಔಟ್ ಇಲ್ಲಿದೆ. ಸೊ ಆ ಲೇಔಟ್ಗೂ ಸೇರಿ ಈ ರಸ್ತೆ ಅಪ್ರೋಚ್ ರಸ್ತೆ, ಇಲ್ಲಿ ಮೇನ್ ರೋಡಿಂದ ಅಪ್ರೋಚ್ ಆಗುವಂಥ ರಸ್ತೆನ ಈ ಕಡೆ ಒಂದು 2 ಅಡಿ, ಈ ಕಡೆ ಒಂದು 2 ಅಡಿ ಸೇರಿ 4 ಅಡಿ ಅಗಲೀಕರಣ ಮಾಡಿದ್ದೀವಿ. ಕಷ್ಟಪಟ್ಟು ಮಾಡಿದ್ದೀವಿ. ಈ ಲೇಔಟ್ನ ಮಾಡಿರೋದು ಹನುಮಂತರಾಜ್ ಅವರು. ಅವ್ರು ಕೇಳ್ಕೊಂಡ್ರೆ, ಅಣ್ಣ ಇದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ, ಹುಡುಗರು ಚೆನ್ನಾಗಿರುತ್ತೆ, ಈ ಜಾಗ ಸ್ವಲ್ಪ ಬೆಳವಣಿಗೆ ಅಭಿವೃದ್ಧಿ ಆಗೋಗುತ್ತೆ ಅಂತ ಹೇಳಿದ್ರೆ, ಆಯ್ತು ಮಾಡಿ ಗೌಡ್ರೆ ಅಂತಂತ ಹೇಳ್ಬಿಟ್ಟು ಹೇಳಿದೆ. ಹೇಳಿದ್ದಕ್ಕೆ ಪಾಪ ತುಂಬ ಬೇಗನೆ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಿ ಮುಗಿಸಿದ್ದಾರೆ ಗೌಡ್ರು. ಮತ್ತು ಅವ್ರ ಜೊತೆಯಲ್ಲಿ ಅವರ ಕಾಂಟ್ರಾಕ್ಟರ್ ಸತೀಶ್ ಅವರು ಕಂಪ್ಲೀಟ್ ಅವರ ಇನ್ಚಾರ್ಜ್ ಎಲ್ಲ ನೋಡಿಕೊಂಡು ಮಾಡಿಸೋರಾಯಪ್ಪ. ಪಾಪ ನಾ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ. ಸುಮಾರು ಒಂದು 9 ತಿಂಗಳಿಂದ ನಿದ್ದೆನೇ ಮಾಡಿಲ್ಲ ಯಾರು ನಾವು ಸರಿಯಾಗಿ. ಅಮ್ಮವ್ರ ಸ್ಮಾರಕ ಇದೆಲ್ಲ ನಡಿಬೇಕು ಅನ್ನೋದಕ್ಕೋಸ್ಕರ ಅಷ್ಟು ಒದ್ದಾಟದಿಂದ ಇದನ್ನೆಲ್ಲ ಮಾಡಿ ಸಂಪೂರ್ಣ ಮಾಡಿ ಇದನ್ನು.